ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯ ಎರಡೂ ಹಂತಗಳು ಮುಕ್ತಾಯ ಆಗಿವೆ. ಮೊದಲ ಹಂತ ಏಪ್ರಿಲ್ 26ರಂದು ನಡೆದಿತ್ತು. ಆ ಬಳಿಕ ಮೇ 7ರಂದು ಎರಡನೇ ಹಂತದ ಚುನಾವಣೆಯು ನಡೆದಿದ್ದು, ಎರಡೂ ಹಂತದ ಚುನಾವಣೆಯಲ್ಲೂ ಉತ್ತಮ ಮತದಾನ ಆಗಿದೆ. ಎರಡೂ ಹಂತಗಳನ್ನು ಹೋಲಿಕೆ ಮಾಡಿ ನೋಡಿದಾಗ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತದಾನ ಆಗಿದ್ರೆ, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಅತಿ ಕಡಿಮೆ ಮತದಾನ ನಡೆದಿದೆ. ಆದರೆ ರಾಜ್ಯಾದ್ಯಂತ ಲೆಕ್ಕಾಚಾರ ನೋಡಿದಾಗ ಮೊದಲ ಹಂತದಲ್ಲಿ 69.56% ಹಾಗೂ ಎರಡನೇ ಹಂತದಲ್ಲಿ 70.41% ಮತದಾನ ಆಗಿದೆ. ರಾಜ್ಯದಲ್ಲಿ ಒಟ್ಟು ಸರಾಸರಿ ನೋಡಿದಾಗ 69.96% ಮತದಾನ ಆಗಿದೆ ಅನ್ನೋದು ಚುನಾವಣಾ ಆಯೋಗದ ಅಧಿಕೃತ ಮಾಹಿತಿ. ರಾಜ್ಯದಲ್ಲಿ 70% ಜನರು ಪ್ರಜಾಪ್ರಭುತ್ವದ ಹಬ್ಬ ಚುನಾವಣೆಯಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲೂ ಕೂಡ ಕಳೆದ 3 ಬಾರಿಯ ಸರಾಸರಿ ಅಂಕಿ ಅಂಶವನ್ನು ನೋಡಿದಾಗ ಈ ಬಾರಿಯ ಮತದಾನ ಹೆಚ್ಚಳ ಆಗಿರೋದು ನಿಶ್ಚಯವಾಗಿದೆ. 2014ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯಾದ್ಯಂತ 67.20% ಮತದಾನ ಆಗಿತ್ತು. ಆ ಬಳಿಕ 2019ರಲ್ಲಿ ನಡೆದ ಚುನಾವಣೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಮತದಾನ ಏರಿಕೆ ಕಂಡಿತ್ತು. ಆದರೆ 68.81% ಮತದಾನ ನಡೆದಿತ್ತು. ಇದೀಗ 69.96% ಮತದಾನ ಆಗಿದೆ. ಕಳೆದ 3 ಬಾರಿ ಅಂಕಿ ಅಂಶಗಳನ್ನು ನೋಡಿದಾಗ ಮತದಾರ ಜಾಗೃತನಾಗ್ತಾ ಇದ್ದಾನೆ ಅಂತ ಅನಿಸ್ತಾ ಇದೆ. ಯಾವುದೇ ಒಂದು ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಮತದಾನ ಪ್ರಮಾಣ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ ಅಂತ ಅಂದ್ರೆ ಅದು ಸರ್ಕಾರದ ವಿರುದ್ಧ ರೋಸಿ ಹೋಗಿ ಜನರು ಹಕ್ಕು ಚಲಾವಣೆ ಮಾಡಿದ್ದಾರೆ ಅಂತ ಅರ್ಥ. ಅಂದ್ರೆ ರಾಜ್ಯ ಮತ್ತು ಕೇಂದ್ರದಲ್ಲಿ ಒಂದೇ ಸರ್ಕಾರ ಅಸ್ತಿತ್ವದಲ್ಲಿ ಇದ್ರೆ ಆಳುವ ಸರ್ಕಾರದ ವಿರುದ್ಧ ಮತ ಚಲಾವಣೆ ಮಾಡಿದ್ದಾರೆ ಅಂತ ಅರ್ಥೈಸಬಹುದು. ಆದರೆ ಇದೀಗ ರಾಜ್ಯದಲ್ಲಿ Congress ಸರ್ಕಾರ, ಕೇಂದ್ರದಲ್ಲಿ BJP ಸರ್ಕಾರ ಇರೋದ್ರಿಂದ ಯಾವ ಸರ್ಕಾರದ ವಿರುದ್ಧ ಮತದಾರನ ಕಿಚ್ಚು ಮತದಾನದಲ್ಲಿ ಕಾಣಿಸಿದೆ ಅನ್ನೋದು ಮತ ಎಣಿಕೆ ದಿನ ಫಲಿತಾಂಶ ಪ್ರಕಟ ಆದಾಗ ಗೊತ್ತಾಗ್ತದೆ. ಆದರೆ ಈ ಬಾರಿ ಲೆಕ್ಕಾಚಾರ Congress ಗೆ ಸಹಾಯ ಆಗಿರಬಹುದು ಅನ್ನೋದು Congress ಲೆಕ್ಕಾಚಾರ. ಇನ್ನು Congress ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದೆ. ಅದರಲ್ಲೂ ಕೂಡ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಾಗೂ ಶಕ್ತಿ ಯೋಜನೆಯನ್ನ ಕೊಟ್ಟಿರೋದು Congress ವಿಶ್ವಾಸವನ್ನ ಹೆಚ್ಚಿಸಿದೆ. ಪ್ರತಿ ತಿಂಗಳು 2000 ಪಡಿತಾ ಇರುವಂತಹ ಮಹಿಳಾ ಮತದಾರರು Congress ನ ಹಸ್ತದ ಗುರುತಿಗೆ ಮನಸೋತು ಮತ ಹಾಕಿದ್ದಾರೆ ಅನ್ನೋದು Congress ಸಿಗರ ನಂಬಿಕೆ. ಇನ್ನು ಮೋದಿ ಇಡೀ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಮನ್ನಣೆ ಗಳಿಸುವಂತೆ ಮಾಡಿದ್ದಾರೆ. ಹೀಗಾಗಿ ಗ್ಯಾರಂಟಿ ಯೋಜನೆಗಳು ಲೆಕ್ಕಕ್ಕಿಲ್ಲ, ಇದು ದೇಶದ ಚುನಾವಣೆ ಅನ್ನೋದು BJP ನಾಯಕರ ಮಾತು. ಮತದಾರನ ಮನದಾಳ ಇದೀಗ ಇವಿಎಂನಲ್ಲಿ ಭದ್ರವಾಗಿದೆ. ಯಾವ ಪಕ್ಷದ ನಂಬಿಕೆ ಗೆದ್ದಿದೆ ಅನ್ನೋದು ಜೂನ್ 4ರ ಮತ ಎಣಿಕೆ ದಿನ ಬಯಲಾಗಲಿದೆ.